ಚಿತ್ರದುರ್ಗದ ಎರಡು ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇನ್ನು Pwd ನಿವೃತ್ತ ಸೂಪರ್ಡೆಂಟ್ ಇಂಜಿನಿಯರ್ ರವೀಂದ್ರಪ್ಪ ಅವರ ಹಿರಿಯೂರು ತಾಲೂಕಿನ ಮುಂಗುಸುವಳ್ಳಿಯ ಮನೆ, ಫ್ಯಾಕ್ಟರಿ ಹಾಗೂ ಫಾರ್ಮ್ ಹೌಸ್ಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇನ್ನು ಇನ್ನು ರವೀಂದ್ರಪ್ಪ ಅವರು ಜೆಡಿಎಸ್ನ ಮುಖಂಡರಾಗಿದ್ದು ಹಾಗೂ ಹಿರಿಯೂರಿನ ವಿಧಾನಸಭಾ ಕ್ಷೇತ್ರದಿಂದ ಕಳೆದ ಬಾರಿಯ ವಿಧಾನಸಭಾ ಕ್ಷೇತ್ರದಿಂದ ಜೆಡಿಎಸ್ನಿಂದ ಸ್ಪರ್ಧಿಸಿ ಪರಾಜಿತ ಅಭ್ಯರ್ಥಿಯಾಗಿದ್ದರು. ಇನ್ನು ಇವರ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದು ಚಿತ್ರದುರ್ಗದ ವಿನಾಯಕ ಬಡಾವಣೆಯ ನಿವಾಸದ ಮೇಲೂ ಸಹ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ಚಿತ್ರದುರ್ಗ ಲೋಕಾಯುಕ್ತ ಎಸ್ಪಿ ವಾಸುದೇವರಾವ್ ಅವರ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿದ್ದು ಏಕಕಾಲದಲ್ಲಿ ಮೂರು ಕಡೆಗಳಲ್ಲಿ ದಾಖಲೆಗಳ ಪರಿಶೀಲನೆ ನಡೆಸುತ್ತಿದ್ದಾರೆ. ಇನ್ನು ಬೆಂಗಳೂರು ಬಿಬಿಎಂಪಿಯಿಂದ ಚಿತ್ರದುರ್ಗದ ಭದ್ರಾ ಮೇಲ್ದಂಡೆ ಕಚೇರಿಗೆ ವರ್ಗಾವಣೆಗೊಂಡು ಬಂದಿದ್ದ ಜಗದೀಶ್ ಮನೆ ಮೇಲೂ ಸಹ ದಾಳಿ ನಡೆಸಿರುವ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ನಡೆಸುತ್ತಿದ್ದಾರೆ. ಇನ್ನು ಮನೆಯ ಬೀಗ ಹಾಕಿಕೊಂಡು ಜಗದೀಶ್ ಅವರು ಆಚೆ ಹೋದ ಕಾರಣ ಜಗದೀಶ್ ಅವರ ಮನೆಯ ಬಳಿಯೇ ಲೋಕಾಯುಕ್ತ ಅಧಿಕಾರಿಗಳು ಠಿಕಾಣಿ ಹೂಡಿ ಹೂಡಿ ಕಾಯುತ್ತಿದ್ದಾರೆ.
ಹಾಂ, ಹಾಂ, ಹಾಗಿದ್ರೆ ಕಿಕ್ಕರ್ನಾಗೂ ಸ್ಟಾರ್ಟ್ ಆಗಲ್ಲ. ಅವ್ರಿಗೆ ಹೇಳ್ತೀನಿ ನಾನು, ಆ ಪ್ರಾಬ್ಲಮ್ಮ ನೀವು ಐದು ನಿಮಿಷ.